Hi friends, welcome back to my channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತಿನ ವೀಡಿಯೋದಲ್ಲಿ ನಮ್ಮ ಮನೆಯವರ ತಂಗಿ ಊರಿಗೆ, ಅಂದರೆ ನಮ್ಮ ನಾದಿನಿ ಊರಿಗೆ ಹೋಗಿದ್ವಿ. ಮಕ್ಕಳಿಗೂ ರಜೆ ಇತ್ತು ಮತ್ತು ಅವ್ರ ಊರಲ್ಲಿ ಹಬ್ಬ ಇತ್ತು ಅಂತೇಳಿ ಬರೋದಕ್ಕೆ ಹೇಳಿದರು ಅಂತ. ನಾವು ಹೋಗೋದ್ರೊಳಗಡೆ ತುಂಬಾ ಲೇಟಾಗಿತ್ತು. ಹಂಗಾಗ್ಬಿಟ್ಟು ಊಟ ಮಾಡಿಕೊಂಡು ಮತ್ತು ಇನ್ನೇನು ನಾವು ವಾಪಸ್ ಹೊರಡೋದಿತ್ತು. ಅಷ್ಟರೊಳಗಡೆ ಅವ್ರ ಜೊತೆ ಇದ್ದಂಗೆ ಆಗಬೇಕಲ್ವ ಅಂತೇಳಿ ಅವ್ರ ಊರ ಹತ್ರನೇ, ಅಂದರೆ ದಾವಣಗೆರೆ ಅವರ ಊರು, ಅವ್ರ ಊರ ಹತ್ರನೇ ಇಲ್ಲಿ, ಅಂದರೆ ಹಳ್ಳಿ, ದಾವಣಗೆರೆ ಹತ್ರ ಹಳ್ಳಿ, ಅಲ್ಲಿಂದ ಟೌನ್ ಒಳಗಡೆ ಬಂದು ಇಲ್ಲಿ ಒಂದು ಪಾರ್ಕ್ ಇದೆ ಅಂತ ಹೇಳಿದ್ರು. ನೋಡ್ಕೊಂಡು ಹೋಗೋಣ ಯಾವ ರೀತಿಯಾಗಿದೆ ಅಂತ ಹೇಳಿ, ಅಂದರೆ ಪ್ರಾಣಿಗಳೆಲ್ಲ ಇದೆ ಅಂತ ಹೇಳಿದ್ರು. ಯಾವ್ಯಾವ ಪ್ರಾಣಿ ಇದೆ ಏನು ಎತ್ತ ಅಂತ ಮಕ್ಳಿಗೆ ತೋರಿಸ್ದಂಗೆ ಆಗುತ್ತೆ ಅಂತ ಹೋದ್ವಿ. ಬಂದ್ವಿ. ಬಂದಿದ್ದ ತಕ್ಷಣವೇ ವಾತಾವರಣನೇ ಸ್ವಲ್ಪ ಚೇಂಜ್ ಇತ್ತು. ಆಮೇಲೆ ಒಳಗಡೆ ಬರ್ತಿದ್ದಂಗೆ ದೊಡ್ಡ ದೊಡ್ಡದದು ಪ್ರಾಣಿಗಳೆಲ್ಲ ಕೂಡಿರೋದು ನೋಡಿಬಿಟ್ಟು ತುಂಬ ಪ್ರಾಣಿಗಳಿದ್ದಾವೆ ಅಂತಲೂ ಅಂದ್ಕೊಂಡು ಒಳಗಡೆ ಬಂದ್ವಿ. ಇದ್ದಾವೆ, ಯಾವ್ಯಾವ ಪ್ರಾಣಿ ಇದೆ ಅಂತೇಳಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾವಿಲ್ಲಿ ಒಳಗಡೆ ಬರುವಾಗ ಹಸ್ಬೆಂಡ್ ಎಲ್ಲರದ್ದು ಪರಿಚಯ ಮಾಡಿಕೊಡ್ತಾಯಿದ್ರು. ಬಟ್ ಎಷ್ಟು ಇದಿತ್ತು ಅಂತಂದರೆ ಸೌಂಡು ತುಂಬ ಜನ ಇದ್ದರು ಅಲ್ಲಿ. ಆ ಸೌಂಡಿಗೆ ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ, ಡಿಸ್ಟರ್ಬೆನ್ಸ್ ಜಾಸ್ತಿ ಇತ್ತು ಅಂತಂದ್ಬಿಟ್ಟು ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಕೊಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನು ಅಂತಂದರೆ ಒಳಗಡೆ ಎಲ್ಲನೂ ಕ್ಲೀನಾಗಿತ್ತು, ಬಟ್ ಅಷ್ಟು ಹಸ್ರಾಗಿರಲಿಲ್ಲ. ಅದನ್ನು ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯಿತು ಅಂತ ಹೇಳ್ಬೋದು. ಏನಂದರೆ ಮಳೆ ಇವಾಗ ಎಲ್ಲ ಕಡೆಯೂ ಕಡಿಮೆ ಆಗಿದೆ ಅಲ್ವಾ, ಅದನ್ನು ಅದೇ ಉದ್ದೇಶದಿಂದ ಒಳಗೆ ಬರ್ತಿದ್ದಂಗೆ ಸ್ವಲ್ಪ ಬೇಜಾರು ಥರನೇ ಬಂದ್ವಿ. ಆದರೆ ಲಾಸ್ಟಲ್ಲಿ ಏನಾಯಿತು ಅಂತ ನೋಡಿ ಸಖತ್ ಖುಷಿಯಾಗೋಯ್ತು ನನಗಂತೂ. ಇಲ್ಲಿ ಒಂದೊಂದೇ ಫಸ್ಟು ಪ್ರಾಣಿಗಳೆಲ್ಲ ನೋಡಿಬಿಟ್ಟು ಆಮೇಲೆ ಮಕ್ಕಳಿಗೆ ಪಾರ್ಕಲ್ಲಿ ಆಟ ಆಡೋಕ್ಕೆ ಬಿಡೋಣ ಅಂತ ಅಂದ್ಕೊಂಡು ಬಂದ್ವಿ. ಫಸ್ಟು ಬಂದಿದ್ದ ತಕ್ಷಣವೇ ಕರಡಿ ಇತ್ತು. ಎರಡಿದ್ದಾವೆ ಅಂತಂದರು, ಆ ಕಡೆ ಒಂದು ಈ ಕಡೆ ಒಂದು. ಬಟ್ ಕರಡಿ ಕರಡಿನೇ ಅಲ್ವಾ ಅಂತಂದ್ಬಿಟ್ಟು ಒಂದು ಮಾತ್ರನೇ ವೀಡಿಯೋ ಮಾಡಿರೋದು. ಎಷ್ಟು ದೊಡ್ಡದಾಗಿತ್ತು ಅಂತಂದರೆ ಅಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ. ನಾನು ಎಷ್ಟೊಂದು ದೊಡ್ಡಕ್ಕಿರ್ತವೆ ಅಂತ ನಂಗೆ ಅಷ್ಟು ಐಡಿಯಾ ಇರಲಿಲ್ಲ. ಎಲ್ಲೋ ಒಂದು ಟೈಮ್ ಚಿಕ್ಕ ಹುಡುಗಿಲಿ ನೋಡಿದ ನೆನಪು, ಆದರೆ ಅಷ್ಟೊಂದೆಲ್ಲ ದೊಡ್ಡದು ನೋಡಿರೋದು ನೆನಪು ಇರಲಿಲ್ಲ ನನಗೆ. ಬಟ್ ಇದನ್ನು ನೋಡಿ ಅಪ್ಪ ಇಷ್ಟು ದೊಡ್ಡದಿರುತ್ತಾ, ಅದಕ್ಕೆ ಹೆದ್ರೋದು ಎಲ್ರೂ ಕರಡಿಗೆ ಅಂತ ಅನ್ನಿಸ್ತ. ಮೇಲೆ ಅದೇ ಓಡಾಡೋದು ನೋಡಿನೇ ಭಯ ಆ ಥರ ಆಗ್ತಾಯಿತ್ತು, ಅಷ್ಟು ದೊಡ್ಡದಾಗಿತ್ತು. ಅಂದರೆ ನೋಡೋಕ್ಕೆ ಪಾಪ ಒಂದು ಕಡೆ ಖುಷಿ, ಒಂದು ಕಡೆ ನೀರು ಊಟ ಎಲ್ಲನೂ ಹೆಂಗೆ ಅವಕ್ಕೆ ಈ ಥರ ಒಂದು ಕಡೆ ಬೇಜಾರು ಥರನೂ ಅಂತ ಅನ್ನಿಸ್ತಾ ಇತ್ತು. ಅದಾದಮೇಲೆ ಕರಡಿನ ನೋಡಿಕೊಂಡು ನೆಕ್ಸ್ಟ್ ಯಾವ್ಯಾವ ಪ್ರಾಣಿ ಇದೆ ಅಂತೇಳಿ ಹಿಂಗೇನೆ ನೋಡ್ಕೊಂಡು ಹೊರಟ್ವಿ. ಮಕ್ಕಳಂತೂ ಸಖತ್ ಎಂಜಾಯ್ ಮಾಡಿದ್ರು. ಒಂದು ವಿಷಯ ಏನಕ್ಕೆ ಅವರು ಎಂಜಾಯ್ ಮಾಡಿದ್ದು ಅಂತಂದರೆ, ಈ ಪಾರ್ಕು ಅಷ್ಟು ಚೆನ್ನಾಗಿದೆ ಅಂತ ಅಲ್ಲ, ಇವರೆಲ್ಲರೂ ಒಟ್ಟಿಗೆ ಇದ್ರಲ್ವ, ಅದನ್ನು ನೋಡಿಬಿಟ್ಟು ಖುಷಿ ಆಗ್ಬಿಟ್ಟಿತ್ತು ಅವರಿಗೆ. ಮನೆಯಲ್ಲೇ ಇಬ್ಬರೇ ಇದ್ದು ಇದ್ದು ಅವರು ಮೂರು ಜನ, ಮತ್ತು ನಮ್ಮ ಅಣ್ಣನ ಮಗಳು ಒಬ್ಳಿದ್ಲು. ಅವ್ರು ಅಷ್ಟು ಜನನೂ ಸೇರಿಕೊಂಡು ಎಲ್ಲರೂ ಫುಲ್ ಖುಷಿಯಾಗಿ ಏನೋ ನೋಡ್ತಾಯಿದ್ರು. ಇಲ್ಲಿ ಬಂದ್ವಿ. ಇಲ್ಲಿ ಗಿಳಿಗಳು ತುಂಬ ಅಂದರೆ ತುಂಬ ಇತ್ತು. ಝೂಮ್ ಮಾಡಿ ಮಾಡಿ ತೋರಿಸಿದ್ದಾರೆ ನನ್ನ ಹಸ್ಬೆಂಡು. ನೋಡಿ, ಇದೊಂಥರ ಪ್ರಾಣಿ ಹೆಂಗಿತ್ತು ಅಂದರೆ ಈ ಕಡೆ ನವಿಲು ಅಲ್ಲ ಏನು ಅಂತ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೇನೇ ಕೋಳಿ, ಕೆಳಗಡೆ ಕೋಳಿ, ಕಾಡು ಕೋಳಿ ಅಂತ ಇದ್ರು ನಮ್ಮನೆಯವರು, ಊರು ಕೋಳಿ ಥರನೇ ಇದೆ ಅಂತೇಳಿ ನಗಾಡ್ತಾ ಇದ್ವಿ. ಆಮೇಲೆ ಗಿಳಿಗಳು ಮಾತ್ರ ತುಂಬ ಅಂದರೆ ತುಂಬ ಇತ್ತು, ನೋಡೋದಕ್ಕೇ ಸಖತ್ ಖುಷಿ ಆಯಿತು ಮಾತ್ರ. ಕಾಣಿಸ್ತಿರೋದು ಕಡಿಮೆ ಕಾಣಿಸ್ತಾ ಇದೆ ನಿಮಗೆ, ಝೂಮ್ ಮಾಡಿ ನೋಡುವಾಗ ಸಿಕ್ಕಾಪಟ್ಟೆ ಇತ್ತು. ಅದಾದಮೇಲೆ ಇಲ್ಲಿ ಜಿಂಕೆ ಹತ್ರ ಬಂದ್ವಿ. ವಿಡಿಯೋ ಫಸ್ಟ್ ಸ್ಟಾರ್ಟ್ ಮಾಡಿರಲಿಲ್ಲ. ಆಮೇಲೆ ಇದು ಪಾಪ ನೀರು ಕುಡಿಯೋಕೆ ಹಂಗೆ ಮಾಡ್ತಾಯಿದೆ ಅಂದ್ಕೊಂಡೆ ನಾನು, ಬಾಟ್ಲಿ ಇಟ್ಕೊಂಡಿದ್ನಲ್ಲ. ಆಮೇಲೆ ಕೊಡ್ರಿ ಅಂತಂದೆ, ಅವ್ರು ಹಾಕೋಕೆ ನೋಡಿದ್ರು, ಬಟ್ ಕುಡಿಲಿಲ್ಲ. ಇಲ್ಲಿ ನೋಡಿ ಜಿಂಕೆ ಹತ್ರ ಎಲ್ಲ ಪ್ರಾಣಿಗಳಿಗಿಂತ ಜಿಂಕೆ ಹತ್ರ ನೋಡಿ ಏನೂ ಇಲ್ಲ, ಪಾಪ ಎಲ್ಲ ಒಣಗಿರೋದು. ಅದಕ್ಕೆ ಏನು ಫುಡ್ಡು ಏನು ಎತ್ತ ಅಂತ ಗೊತ್ತಾಗಲಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜಿಂಕೆಗಳಿದ್ವು. ಸ್ವಲ್ಪ ಅದರಲ್ಲಿ ಸಾರಂಗ ಅಂತಾರಲ್ಲ ಅದು ಕೂಡ ಮಿಕ್ಸ್ ಆಗಿತ್ತು. ಇಲ್ಲಿ ಒಂದು ಖುಷಿಯಾಗಿದ್ದೇನು ಅಂತಂದರೆ ಜಿಂಕೆದು ಕೋಡು ನೋಡೋದಕ್ಕೆ ವೆಲ್ವೆಟ್ ಬಟ್ಟೆ ಸುತ್ತಿರೋ ಥರ ಇತ್ತು. ನಾನು ಇದನ್ನು ಫಸ್ಟ್ ಟೈಮ್ ನೋಡಿದ್ದು. ಮರದ್ದು ಇದು ಕೊಂಬೆ ಥರ ಇರುತ್ತೆ ಅಂತ ಅಂದ್ಕೊಂಡಿದ್ದೆ ನಾನು. ವೆಲ್ವೆಟ್ ಬಟ್ಟೆ ಸುತ್ತಿರೋ ಥರ ಸಾಫ್ಟಾಗಿತ್ತು. ಅದು ಮುಟ್ಟೋದಕ್ಕೆ ಏನು ಸರ್ಕಸ್ ಮಾಡ್ತಾಯಿದ್ವಿ ಅಂದರೆ ಎಲ್ಲರೂ ಅಷ್ಟು ಸರ್ಕಸ್ ಮಾಡ್ತಾಯಿದ್ವಿ. ಕೊನೆಗೆ ಒಂದು ಸಲ ನನಗೆ ಸಿಕ್ಬಿಡ್ತು. ಅದು ಕೊಂಬೆ ಕೊಡ್ತಾ ಇರಲಿಲ್ಲ ಅಂತ ಹೇಳ್ಬೋದು ಕೈಗೆ. ಅಷ್ಟು ಹತ್ರ ಬಂದರೂ ಕೊಂಬು ಕೈಗೆ ಕೊಡ್ತಾ ಇರಲಿಲ್ಲ. ಬಟ್ ಏನೋ ಮಾಡಿ ಮುಟ್ಟಿದ್ವಿ. ಅದು ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಹೀಗೇ ಏನೇನೆಲ್ಲ ನೋಡಿದ್ವಿ ಅಂತ ನೋಡಿ ನಿಮಗೂ ಕೂಡ ಖುಷಿಯಾಗುತ್ತೆ. ಇದು ಮಾತ್ರ ತುಂಬ ಹೊತ್ತು ಇಲ್ಲಿ ಏನು ಜಿಂಕೆಗಳದೆಲ್ಲ ತೋರಿಸ್ದೆ. ಅದು ಸ್ವಲ್ಪ ಲೆಂತ್ ಆಗಿರೋದ್ರಿಂದ ನಾನು ಎಕ್ಸ್ಪ್ಲೇನ್ ಮಾಡೋದೂ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ನೋಡೋದಕ್ಕೆ ತುಂಬ ಖುಷಿ ಕೊಡುತ್ತೆ ಅಂತಂದ್ಬಿಟ್ಟು ನಾನು ಅದನ್ನು ಕಟ್ ಮಾಡೋದಕ್ಕೆ ಹೋಗಿಲ್ಲ. ಅಲ್ಲಿ ನೋಡಿ ಎಷ್ಟು ಇದೆ ಅಂತಂದರೆ ಎಲ್ಲ ಕಡೆಯೂ ತುಂಬ ಇತ್ತು. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಬಂದ್ವಿ. ಇಲ್ಲಿ ಕಲರ್ ಕಲರು ಲವ್ ಬರ್ಡ್ಸ್ ಥರ ಪಕ್ಷಿಗಳು, ಇದು ಗಿಳಿ ಅಲ್ಲ, ಲವ್ ಬರ್ಡ್ಸ್ ಥರದ್ದು ಸಿಕ್ಕಾಪಟ್ಟೆ ಇದ್ವು. ಅವೂ ಕೂಡ ಇದರಲ್ಲಿ ಕಾಣಿಸ್ತಾ ಇರಲಿಲ್ಲ. ಕಾಣಿಸೋ ಅಷ್ಟನ್ನು ನಾನು ವೀಡಿಯೋನ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ಇದು ಕೋಳಿಗಳು ಸಪ್ರೇಟು ಮಾಡಿದರು, ನೋಡ್ತಾ ಇರ್ಬೋದು. ಕೋಳಿ ಹುಂಜ ಎಲ್ಲ. ಇದೊಂದು ಅಲ್ಲಿ ನೋಡಿದ್ವಲ್ಲ ಅದೇ ಥರನೇ ಸ್ವಲ್ಪ ಏನೋ ನೋಡೋಕ್ಕೆ ಒಂಥರ ಖುಷಿ ಇತ್ತು, ಆ ಥರ ಇತ್ತು ಇದು ಒಂದು ಪಕ್ಷಿ. ಅದನ್ನು ಕೂಡ ಝೂಮ್ ಮಾಡಿ ವೀಡಿಯೋ ಮಾಡಿಕೊಂಡ್ರು ನನ್ನ ಹಸ್ಬೆಂಡು. ಅದಾದಮೇಲೆ ಬಂದು ಮಕ್ಕಳಿಗೆ ಪಾರ್ಕಲ್ಲೆಲ್ಲ ಆಟಾಡೋದಕ್ಕೆ ಬಿಟ್ವಿ. ಏನು ಎಂಜಾಯ್ ಮಾಡಿದ್ರು ಅಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ನಮ್ಮ ಶ್ವೇತಾ ನೀನು ಜೋಕಾಲಿ ಆಡತ್ತೆ, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ನನಗೆ ಯಾವುದ್ರ ಮೇಲೂ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅವರ ಖುಷಿನ ನೋಡೋದಕ್ಕೆ ಒಂದು ಏನೋ ಹೇಳ್ತಾರೆ, ನಮಗೆ ಒಂದು ಖುಷಿ ಆಗುತ್ತೆ ಅಂತ ಹೇಳ್ತಾರಲ್ವ, ಹಂಗೆ. ಅದೆಲ್ಲ ಆದಮೇಲೆ ಇಲ್ಲಿ ಆಟ ಆಡಿಸ್ಕೊಂಡು ಇನ್ನೇನು ಸ್ವಲ್ಪ ಹೊತ್ತು ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ.
ಜೋರು ಮಳೆ ಸ್ಟಾರ್ಟ್ ಆಗಿಬಿಡ್ತು. ಮಳೆ ಬಂದಿದ್ದು ಒಂದು ಎಷ್ಟು ಖುಷಿ ಆಯಿತು ಅಂದರೆ, ನಾನು ನಿಜ ಹೋಗುವಾಗನೇ ಸಿಕ್ಕಾಪಟ್ಟೆ ಬೇಜಾರು ಥರ ಅನ್ನಿಸ್ತು ಅಲ್ಲಿ ನೋಡುವಾಗ. ಬಟ್ ಮಳೆ ಬಂದಿದ್ದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ನೆನಿಬೇಕು ಅಂತ ಅನ್ನಿಸ್ತಾ ಇತ್ತು, ಬಟ್ ವಾತಾವರಣ ಹೆಂಗೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಅದರಲ್ಲೂ ಸ್ವಲ್ಪ ನಂಗೆ ನೀರು ಚೇಂಜ್ ಆದರೆ ಸ್ವಲ್ಪ ಹುಷಾರಿಲ್ಲದೆ ಇರೋಹಾಗೆ ಆಗ್ಬಿಡುತ್ತೆ. ಹಂಗಾಗ್ಬಿಟ್ಟು ಇಲ್ಲಿ ಬಂದು ಇಲ್ಲಿ ನೀರು ಬೇರೆ ಚೇಂಜ್ ಆಗಿತ್ತು. ಆಮೇಲೆ ಹೇಳೋಕ್ಕಾಗಲ್ಲ, ಮನೆಗೆ ಹೋಗಿ ಮಲ್ಕೊಂಬಿಟ್ರೆ ಅಂತಂದ್ಬಿಟ್ಟು ನೆನೆಯೋಕ್ಕೆ ಹೋಗಲಿಲ್ಲ. ಇದಿಷ್ಟನ್ನು ಆಟ ಆಡಿಸ್ಕೊಂಡು ಮಳೆನೂ ನೋಡಿಕೊಂಡು ಮಳೆ ನಿಂತಿದ್ದ ತಕ್ಷಣವೇ ವಾಪಸ್ಸು ಮನೆಗೆ ಹೋದ್ವಿ ಫ್ರೆಂಡ್ಸ್. ಅವ್ರ ಮನೆಯಲ್ಲಿ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಏನೋ ಕಾರಣಾಂತರದಿಂದ. ಅದಾದಮೇಲೆ ಅಲ್ಲಿಂದ ನಾವು ಊರಿಗೆ ವಾಪಸ್ ಕೂಡ ಬಂದ್ವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಎಂಜಾಯ್ ಮಾಡೋದ್ರ ಪ್ರಾಣಿ ಪಕ್ಷಿಗಳನ್ನ ನೋಡಿ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.